ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದೇ ಪೂಜಾ ವಿಧಾನ ನಿಯಮಗಳ ಬಗ್ಗೆ ತಿಳಿಸಿಕೊಡಲು ಬಂದಿಲ್ಲ. ಅದರ ಬದಲು ನಮ್ಮಲ್ಲಿರುವ ಸಂಸ್ಕೃತಿ ಮತ್ತು ಸಂಪ್ರದಾಯದ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಈ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ತುಂಬಾ ಪ್ರೀತಿ ಇರುತ್ತೆ. ಹಾಗಾಗಿ ನಾನು ಇವತ್ತು ತವರು ಮನೆಗೆ ಸಂಬಂಧಪಟ್ಟಂತೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ತವ್ರ ಮನೆಗೆ ಹೋದಾಗ ಏನನ್ನು ತೆಗೆದುಕೊಂಡು ಬರಬೇಕು, ಏನನ್ನು ತೆಗೆದುಕೊಂಡು ಬರಬಾರ್ದು, ಈ ಥರ ವಿಷಯಗಳನ್ನ ಇವು ನಮಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅಂತ ಬಂದಿದ್ದೀನಿ. ಇದ್ರ ಬಗ್ಗೆ ತುಂಬ ಜನಕ್ಕೆ ತುಂಬ ಮಾಹಿತಿ ಗೊತ್ತಿದೆ, ಬಟ್ ನನಗೆ ಗೊತ್ತಿರೋಂಥ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಏನನ್ನು ತರಬೇಕು, ಏನು ತರಬಾರ್ದು ಅಂತ ಈಗ ನೋಡೋಣ ಅಂತೆ. ನಾವು ಮೊದಲು ಏನು ತಂದರೆ ಒಳ್ಳೆಯದು ತವ್ರ ಮನೆಯಿಂದ ಅಂತ ನಾವು ಮೊದಲು ಅದನ್ನು ನೋಡೋಣ. ಏನಪ್ಪ ಅಂತಂದರೆ, ತಾಯಿ ಮನೆಯಿಂದ ಬರಬೇಕಾದ್ರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅರಿಶಿಣ ಕುಂಕುಮ ಕೊಟ್ಟು, ಸೀರೆ ಬಳೆ ಎಲ್ಲ ಕೊಟ್ಟು ಮಡ್ಲಕ್ಕಿ ತುಂಬ್ತಾರೆ. ಇದು ತುಂಬಾನೇ ಶ್ರೇಷ್ಠವಾದದ್ದು. ಹಾಗೇನೆ ಅದನ್ನು ತೆಗೆದುಕೊಂಡು ಬಂದರೆ ತುಂಬಾನೇ ಒಳ್ಳೆಯದು. ಅದರಲ್ಲಂತೂ ಎಸ್ಪೆಷಲಿ ಹಸಿರು ಬಳೆ ಮತ್ತು ಹಸಿರು ಸೀರೆ ಈ ರೀತಿ ಇಸ್ಕೊಂಡು ತೆಗೆದುಕೊಂಡು ಬಂದರೆ ತುಂಬಾನೇ ಒಳ್ಳೆಯದಾಗುತ್ತೆ.
ಹಾಗೆ ಅದ್ರ ಜೊತೆಲಿ ನೀವು ಕಾಯನ್ನು ತೆಗೆದುಕೊಂಡು ಬರಬೇಕಾದ್ರೆ ಜೋಡಿ ಕಾಯನ್ನು ತೆಗೆದುಕೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ.
ಒಂದು ಪಕ್ಷದಲ್ಲಿ ಕಾಯಿ ಇಲ್ಲ ಅಂದರೆ ನೀವು ಪೂರ್ಣ ತಾಂಬೂಲ ಅಂತಾರಲ್ಲ, ಸಿಪ್ಪೆ ಸುಳಿದೇ ಇರೋಂಥ ಕಾಯಿನ ನೀವು ತೆಗೆದುಕೊಂಡು ಬರಬೇಕು.
ಅದರಲ್ಲೂ ಗರ್ಭಿಣಿ ಮಹಿಳೆಯರು ತವ್ರ ಮನೆಯಿಂದ ಗಂಡನ ಮನೆಗೆ ಬರಬೇಕಾದ್ರೆ ಪೂರ್ಣ ತಾಂಬೂಲನ ತೆಗೆದುಕೊಂಡು ಬರಬೇಕು. ಅಂದರೆ ಸಿಪ್ಪೆ ಸುಳಿದಿರಬಾರ್ದು ಕಾಯಿ, ಅದೇ ಕಾಯಿನ ನೀವು ಮಡ್ಲಕ್ಕಿ ಜೊತೆ ತೆಗೆದುಕೊಂಡು ಬರಬೇಕಾಗುತ್ತೆ. ಇದು ತವ್ರ ಮನೆಯಿಂದ ಬರಬೇಕಾದ್ರೆ ನೀವು ಈ ಸಂಪ್ರದಾಯನ ಪಾಲಿಸಬೇಕಾಗುತ್ತೆ.
ಇದ್ರ ಜೊತೆಗೆ ನೀವು ದೇವ್ರ ಮನೆಗೆ ಹೋಗಿ ನೀವು ಇದನ್ನ ಕೇಳ್ಕೋಬೇಕಾಗುತ್ತೆ, ನಮ್ಮ ತವ್ರ ಮನೆ ಯಾವಾಗಲೂ ತಂಪಾಗಿರಲಿ ಅಂತ ಕೇಳಿಕೊಂಡು. ನೀವು ಕೂಡ ಖುಷಿ ಖುಷಿಯಾಗಿ ಅವ್ರ ಮನೆಯಿಂದ ಬಂದರೆ ಹಾಗೆ ನಿಮ್ಮ ತವ್ರ ಮನೆಯವರು ಖುಷಿಯಾಗಿರ್ತಾರೆ, ಹಾಗೆ ನೀವು ಕೂಡ ತುಂಬ ಏಳಿಗೆ ಆಗುತ್ತೆ, ನಿಮಗೂ ಕೂಡ
ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಏನು ತರಬೇಕಪ್ಪ ಅಂತಂದರೆ ಮೊಸರನ್ನ ಮೊಸರನ್ನ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಮೊಸರನ್ನ ತೊಗೊಂಡು ಬಂದರೆ ತವ್ರ ಮನೆಯೂ ಕೂಡ ತಂಪಾಗಿರುತ್ತೆ. ಹಾಗೆ ನೀವು ಗಂಡನ ಮನೆಗೆ ಹೋದರೆ ಮೊಸರನ್ನ ತೊಗೊಂಡು ಆ ಮನೆಯೂ ಕೂಡ ತಂಪಾಗಿರುತ್ತೆ ಅನ್ನೋದು ಒಂದು ಪದ್ಧತಿ. ಆಮೇಲೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ಇದು ತುಂಬ ಜನ ಕಾಮಾಕ್ಷಿ ದೀಪ ಅಂದರೆ ಬಹಳನೇ ಇಷ್ಟ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪನ ಹಚ್ಬಿಟ್ಟು ಪೂಜೆನ ಮಾಡ್ತಾ ಇರ್ತೀರ ದೇವ್ರ ಮನೆಯಲ್ಲಿ. ಹಾಗಾಗಿ ನೀವು ತವ್ರ ಮನೆಯಿಂದ ಕಾಮಾಕ್ಷಿ ದೀಪ ತೆಗೆದುಕೊಂಡು ಬಂದು ಹಚ್ಚೋದ್ರಿಂದ ಎರಡೂ ಮನೆಯಲ್ಲೂ ಕೂಡ ತುಂಬ ಒಳ್ಳೆಯದಾಗುತ್ತೆ.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಒಂದು ಪಕ್ಷ ನೀವು ಕಾಮಾಕ್ಷಿ ದೀಪನ ತೆಗೆದುಕೊಂಡು ಬರೋಕ್ಕಾಗಲ್ಲ ಅಂತ ಅಂದರೆ ಜೋಡಿ ದೀಪ ಜೋಡಿ ದೀಪನೂ ಕೂಡ ನೀವು ತೆಗೆಸ್ಕೊಂಡು ಬಂದು ನಿಮ್ಮ ಮನೆಗೆ ದೀಪವನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ಆಮೇಲೆ ತವ್ರ ಮನೆಯಿಂದ ಬರಬೇಕಾದ್ರೆ ಅಕ್ಕಿನ ತರ್ಬೋದು. ತೋಟ ಇರೋರು ಅವ್ರ ಮಕ್ಕಳಿಗೆ ಅಕ್ಕಿನ ಕೊಟ್ಟೆ ಕೊಡ್ತಾರೆ, ಅಂಥವರು ಅಕ್ಕಿನ ತಗೊಂಡು ಬರ್ಬೋದು, ತುಂಬಾ ಒಳ್ಳೆಯದು. ಅಕ್ಕಿ ಆಮೇಲೆ ಧಾನ್ಯಗಳು, ತೊಗರಿಬೇಳೆ, ಹೆಸರುಬೇಳೆ ಇಂಥವನ್ನೆಲ್ಲ ತೆಗೆದುಕೊಂಡು ಬರ್ಬೋದು.
ಆದರೆ ಸಾಲ್ಟ್ ಅಂತೂ ಉಪ್ಪು ಉಪ್ಪಂತೂ ತರೋದಕ್ಕೆ ಹೋಗಬೇಡಿ. ಒಂದು ಪಕ್ಷದಲ್ಲಿ ನೀವು ಉಪ್ಪನ್ನ ತರ್ತಾ ಇದ್ದೀನಿ ಅಂದರೆ ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಟ್ಟು ತಗೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ಹಾಗೆ ಅಂತೂ ಉಪ್ಪನ್ನು ತೆಗೆದುಕೊಂಡು ಬರಬೇಡಿ. ಆಮೇಲೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಅಥವಾ ನೀವು ಅಕ್ಕಪಕ್ಕದ ಮನೆಯವರ ಹತ್ರನೂ ಉಪ್ಪನ್ನು ಯಾವುದೇ ಕಾರಣಕ್ಕೂ ಇಸ್ಕೋಬೇಡಿ. ಹಾಗೆ ತವರ ಮನೆಯಿಂದನೂ ಕೂಡ ಉಪ್ಪನ್ನು ತರಬೇಡಿ, ಅದು ಒಳ್ಳೆಯದಲ್ಲ. ಆಮೇಲೆ ತೋಟ ಇರೋರು ಸಾಮಾನ್ಯವಾಗಿ ಪರ್ಕೆನ ರೆಡಿ ಮಾಡಿರ್ತಾರೆ. ಅಂದರೆ ಬರ್ಲು ಕಡ್ಡಿ ಇರುತ್ತಲ್ಲ, ತೆಂಗಿನ ಕಡ್ಡಿ, ಅದರಿಂದ ಬರ್ಲುನ ರೆಡಿ ಮಾಡಿರ್ತಾರೆ. ಸಾಮಾನ್ಯವಾಗಿ ಅದನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಅಂಥವ್ರು ನೀವು ತರಬೇಕಾದ್ರೆ ಒಂದು ರೂಪಾಯಿನ ಎರಡು ರೂಪಾಯಿನ ಕೊಟ್ಟು ಫ್ರೀಯಾಗಂತೂ ತರಬೇಡಿ. ಅಥವಾ ನಿಮ್ಮ ತವ್ರ ಮನೆ ಒಳಗಡೆ ಆ ಬರ್ಲುನ ತಗೊಂಡು ಹೋಗ್ದೇ ಈಚೆ ಎಲ್ಲಾರು ಇಟ್ಕೊಂಡು ಆ ಈಚೆಯಿಂದನೇ ನೀವು ಆ ಬರ್ಲುನ ತಗೊಂಡು ಬನ್ನಿ, ಒಳ್ಳೆಯದಾಗುತ್ತೆ. ಮನೆಯೊಳಗಡೆ ತಗೊಂಡೋಗಿ ನಿಮ್ಮ ತವ್ರ ಮನೆಯಿಂದ ಯಾವುದೇ ಕಾರಣಕ್ಕೂ ಆ ಬರ್ಲುನ ತರಬೇಡಿ. ಆಮೇಲೆ ಹುಣಸೆಹಣ್ಣು ಹುಣಸೆಹಣ್ಣು ತವ್ರ ಮನೆಯಿಂದ ತರಬಾರ್ದು ಅಂತಾರೆ. ಒಂದು ಪಕ್ಷ ತರಬೇಕು ಅಂತ ಅಂದರೆ ಅದನ್ನು ಕೂಡ ದುಡ್ಡು ಕೊಟ್ಟು ಇಸ್ಕೊಂಡು ಬನ್ನಿ. ಆಮೇಲೆ ರಂಗೋಲಿ ಪುಡಿಯನ್ನು ತೆಗೆದುಕೊಂಡು ಬರಬಾರ್ದು ಅಂತಾರೆ. ಆಮೇಲೆ ತರಕಾರಿಗಳಲ್ಲಿ ಹಾಗಲಕಾಯಿ ಮತ್ತು ಬದನೆಕಾಯಿನ ತವರು ಮನೆಯಿಂದ ತಗೊಂಡು ಬರಬಾರ್ದು ಅಂತ ಅಂತಾರೆ ತರಕಾರಿಗಳಲ್ಲಿ. ಜೊತೆಗೆ ಬೂದು ಗುಂಬಳಕಾಯಿ ಬೂದು ಗುಂಬಳಕಾಯಿನೂ ಕೂಡ ತರಬಾರ್ದು. ನೀವು ತರಲೇಬೇಕು ಅಂತಂದರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ತೆಗೆದುಕೊಂಡು ಬರಬೇಕು. ಜೊತೆಯಲ್ಲಿ ಅದನ್ನು ತೆಗೆದುಕೊಂಡು ತವ್ರ ಮನೆಯಿಂದ ಬಂದಮೇಲೆ ನಿಮ್ಮ ಮನೆಗೆ ಬರ್ತೀರಲ್ಲ, ನಿಮ್ಮ ಗಂಡನ ಮನೆಗೆ ಬಂದಮೇಲೆ
ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಒಂದು ಸ್ವಲ್ಪ ಪೀಸನ್ನಾದರೂ ಅವರಿಗೆ ಕೊಡೋ ಪದ್ಧತಿಯನ್ನು, ಆ ರೀತಿ ಪದ್ಧತಿಯನ್ನು ನೀವು ರೂಢಿ ಮಾಡ್ಕೊಳ್ಳಿ. ಇನ್ನು ಎಣ್ಣೆಯ ವಿಷಯಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಎಣ್ಣೆಯಂತೂ ತರಲೇಬಾರದು.
ತೆಂಗಿನಕಾಯಿ ತೋಟ ಇರೋರು ಕೊಬ್ಬರಿ ಎಣ್ಣೆನ ಕೊಟ್ಟು ಕಳಿಸ್ತಾರೆ. ಯಾಕೆಂದರೆ ಅವರೇ ಕೊಬ್ಬರಿನ ಹಾಕಿಸಿ ಎಣ್ಣೆನ ಗಾಣದಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ಕೊಬ್ಬರಿ ಎಣ್ಣೆನ ಕೊಟ್ಟು ಕಳಿಸ್ತಾರೆ. ಆ ಒಂದು ಪಕ್ಷದಲ್ಲಿ ನೀವು ತರಬೇಕು ಅಂದರೆ ಕೊಬ್ಬರಿ ಎಣ್ಣೆಗೆ ಒಂದು ಒಣಮೆಣ್ಸಿನ್ಕಾಯಿನ ಹಾಕಿ ನೀವು ನಿಮ್ಮ ಮನೆಗೆ ತೆಗೆದುಕೊಂಡು ಬನ್ನಿ. ಆದರೆ ನೀವು ತವ್ರ ಮನೆಯಿಂದ ಗಂಡನ ಮನೆಗೆ ಬರಬೇಕಾದ್ರೆ ನೀವು ತಲೆಗೆ ಕೊಬ್ಬರಿ ಎಣ್ಣೆ ಎಣ್ಣೆನ ಹಚ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ತವ್ರ ಮನೇಲಿ ನಿಮ್ಮ ಅಣ್ಣ ತಮ್ಮಂದಿರು ಏನಾದ್ರು ಇದ್ದರೆ ಅವರಿಗೆ ಒಳ್ಳೆಯದಾಗುತ್ತೆ, ನಿಮ್ಮ ತವ್ರ ಮನೆ ತಂಪಾಗಿರುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ನೀವು ಬರಬೇಕಾದ್ರೆ ಎಣ್ಣೆನ ಹಚ್ಕೊಂಡು ಬನ್ನಿ ತಲೆಗೆ. ಆಮೇಲೆ ನೀವು ತವ್ರ ಮನೆಯಿಂದ ಬರಬೇಕಾದ್ರೆ ಯಾವುದೇ ಕಾರಣಕ್ಕೂ ತಲೆಗೆ ಸ್ನಾನ ಮಾಡಿಕೊಂಡು ಬರಬೇಡಿ. ನೀವು ಇವತ್ತು ನಿಮ್ಮ ಮನೆಗೆ ಬರ್ತಿದ್ದೀರಾ ಅಂದರೆ ಹಿಂದಿನ ದಿನವೇ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನೀವು ಬರುವ ದಿನ ತಲೆಗೆ ಎಣ್ಣೆ ಹಾಕ್ಕೊಂಡು ಬನ್ನಿ. ನೀವು ತಲೆ ಸ್ನಾನ ಮಾಡಿಕೊಂಡು ಬಂದರೆ ಆ ಮನೆಯಿಂದ ತಲೆ ತೊಳ್ಕೊಂಡು ಬಂದಂಗೆ ಅನ್ನೋ ಒಂದು ನಂಬಿಕೆ ಇದೆ. ಅದರಿಂದ ನೀವು ಬರುವ ದಿನ ತಲೆ ಸ್ನಾನ ಮಾಡಿಕೊಂಡು ಬರಬೇಡಿ. ಆಮೇಲೆ ಏನಪ್ಪ ಅಂದರೆ ಎಷ್ಟು ಬೇಕಾದರೂ ಅಕ್ಕಿನ ತರ್ಬೋದು, ತೊಂದರೆ ಇಲ್ಲ. ಆದರೆ ರಂಗೋಲಿ ಪುಡಿನ ತರಬಾರ್ದು. ರಂಗೋಲಿ ಪುಡಿನ ಅಷ್ಟೇ ಯಾವುದೇ ಕಾರಣಕ್ಕೂ ತರೋದಕ್ಕೆ ಹೋಗಬಾರ್ದು. ಇನ್ನೊಂದು ತುಂಬಾ ಮುಖ್ಯವಾದದ್ದು ಏನಪ್ಪ ಅಂದರೆ ಬೆಂಕಿ ಕಡ್ಡಿ, ಮ್ಯಾಚ್ ಬಾಕ್ಸ್ ಯಾವುದೇ ಕಾರಣಕ್ಕೂ ತವ್ರ ಮನೆಯಿಂದ ನಿಮ್ಮ ಮನೆಗೆ ತೆಗೆದುಕೊಂಡು ಬರಲೇಬಾರ್ದು. ಹಾಗಾಗಿ ಬೆಂಕಿ ಪೊಟ್ಟಣವನ್ನು ತವ್ರ ಮನೆಯಿಂದ ತರೋದಕ್ಕೆ ಹೋಗಬೇಡಿ. ಆಮೇಲೆ ಕಪ್ಪು ಬಟ್ಟೆ, ಬ್ಲಾಕ್ ಕ್ಲಾತ್ನ.
ನೀವು ಕೂಡ ನಿಮ್ಮ ತವರು ಮನೆಗೆ ಕೊಡಬಾರ್ದು, ಅವರು ಕೂಡ ಅವ್ರ ಮನೆಯಿಂದನೂ ಕೂಡ ನೀವು ಕಪ್ಪು ಬಟ್ಟೆಯನ್ನು ತರಬೇಡಿ ಯಾವುದೇ ಕಾರಣಕ್ಕೂ. ಈ ರೀತಿ ನಿಯಮಗಳನ್ನ ನೀವು ಪಾಲಿಸಿ. ಆದಷ್ಟು ಹಸಿರು ಬಳೆ, ಹಸಿರು ಸೀರೆ ಇಂಥದನ್ನ ನೀವು ತೆಗೆದುಕೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕೆಲವೊಂದು ಕಡೆಯಲ್ಲಿ ಕಡಲೆಪುರಿ ಕಡಲೆಪುರಿಯನ್ನು ತೆಗೆದುಕೊಂಡು ಬರಬಾರ್ದು ಅಂತಾರೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ಯಾರಾದರೂ ಸತ್ತಾಗ, ಡೆತ್ ಆದಾಗ ಕಡಲೆಪುರಿನ ಹಿಂಭಾಗದಲ್ಲಿ ಹಾಕ್ತಾ ಇರ್ತಾರೆ, ಅದು ಒಂದು ಸೂಚನೆ ಕೊಡುತ್ತೆ. ಹಾಗಾಗಿ ತವರು ಮನೆಯಿಂದ ಕಡಲೆಪುರಿನ ತರಬಾರ್ದು ಅಂತ ಹೇಳ್ತಾರೆ. ಕೆಲವೊಬ್ಬರು ಇದನ್ನು ನಡೆಸ್ತಾರೆ, ಕೆಲವೊಬ್ಬರು ಇದನ್ನು ನಡೆಸೋದಿಲ್ಲ. ಒಂದು ಇನ್ನೊಂದು ಏನಪ್ಪ ಅಂತಂದರೆ, ಈ ಮಸಾಲೆ ಪದಾರ್ಥಗಳು, ಒಣಮೆಣ್ಸಿನ್ಕಾಯಿನ ತರಬಾರ್ದು ಅಂತ ಹೇಳ್ತಾರೆ. ಖಾರದ ಐಟಮ್ಸ್ನ ತರಬಾರ್ದು ಅಂತಾರೆ. ಆದರೆ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿ ತವ್ರ ಮನೆಯಿಂದ ಬರಬೇಕಾದ್ರೆ ಖಾರದ ಪುಡಿ, ಚಟ್ನಿ ಪುಡಿ ಎಲ್ಲ ಕೊಟ್ಟು ಕಳಿಸೇ ಕೊಟ್ಟು ಕಳಿಸ್ತಾ ಇರ್ತಾರೆ. ಹಾಗಾಗಿ ಅದು ನಿಮ್ಮಿಷ್ಟ, ನೀವು ತಂದರೆ ತರ್ಬೋದು, ಇಲ್ಲ ಅಂದರೆ ಇಲ್ಲ. ಒಟ್ಟಿನಲ್ಲಿ ಬರೀ ಪದ್ಧತಿ ಅಷ್ಟೇ ನಾನು ನಿಮಗೆ ತಿಳಿಸಿಕೊಡ್ತಾ ಇರೋದು. ಆಮೇಲೆ ಹಂಚು, ಹಂಚು ಅಂದರೆ ರೊಟ್ಟಿ ಮಾಡೋ ಹಂಚಿರುತ್ತಲ್ಲ, ಹಂಚನ್ನು ಕೂಡ ಯಾವುದೇ ಕಾರಣಕ್ಕೂ ನೀವು ತವ್ರ ಮನೆಯಿಂದ ತರೋದಕ್ಕೆ ಹೋಗಬಾರ್ದು. ಆಮೇಲೆ ಚಾಕು, ಕುಡ್ಲು, ಮಚ್ಚು, ಕತ್ತಿ, ಕತ್ರಿ ಇವೆಲ್ಲ ಇರುತ್ತಲ್ಲ, ಪ್ರತಿಯೊಂದನ್ನು ಕೂಡ ಅಂದರೆ ಹೆಚ್ಚುವಂತಹ ಐಟಮ್ಗಳನ್ನ ಏನಿರುತ್ತೋ ಅದು ಯಾವುದನ್ನು ಕೂಡ ನೀವು ತವ್ರ ಮನೆಯಿಂದ ನಿಮ್ಮ ಮನೆಗೆ ತರೋದಕ್ಕೆ ಹೋಗಬಾರ್ದು. ಇಷ್ಟು ಇದಾಗಿದೆ ಫ್ರೆಂಡ್ಸ್, ನನಗೆ ಗೊತ್ತಿರುವಂಥ ಮಾಹಿತಿ. ತವ್ರ ಮನೆಯಿಂದ ಏನೇನು ತರಬೇಕು, ಏನನ್ನು ತರಬಾರ್ದು ಅನ್ನೋದನ್ನು ನನಗೆ ಗೊತ್ತಿರೋದನ್ನ ನಿಮಗೆ ತಿಳಿಸಿದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅವರಿಗೂ ಕೂಡ ಈ ವಿಡಿಯೋ ಉಪಯೋಗಕ್ಕೆ ಬರುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.